ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ಕನ್ಯಾ ರಾಶಿಗೆ ಗುರುಬಲ ಹಾಗೂ ಶನಿ ರಾಹು ಕೇತುವಿನ ಬದಲಾವಣೆಯಿಂದ ಏನೇನು ಫಲ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ನೀವು ಹೆಚ್ಚಿನ ಶ್ರಮ ಹಾಗೂ ಪ್ರಯತ್ನ ಪಟ್ಟರೆ ನಿಮಗೆ ಉದ್ಯೋಗದಲ್ಲೂ ಇತರ ವ್ಯವಹಾರದಲ್ಲೂ ಯಶಸ್ಸು ಸಿಗುತ್ತೆ. ಇಲ್ಲಾಂದರೆ ಹೊಸ ನೌಕರಿ ಹುಡುಕುವ ಕೆಲಸ ಕೂಡ ಇರುತ್ತೆ. ಧನಲಾಭವೂ ಆಗುತ್ತೆ. ವಿದೇಶ ಪ್ರವಾಸ, ಪುಣ್ಯಕ್ಷೇತ್ರ ದರ್ಶನ ಯೋಗವೂ ಇದೆ. ಕೆಲವು ನಿಂತು ಹೋದ ಕೆಲಸಗಳು ಮತ್ತೆ ಆರಂಭವಾಗುತ್ತದೆ. ಆದರೆ ಏನೇ ಕೆಲಸ ಕಾರ್ಯ ಮಾಡುವಾಗಲೂ ಹಿಂದಿನ ತಪ್ಪು ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳಿ. ಯಾರನ್ನು ನಂಬಿ ಮೋಸ ಹೋಗದಂತೆ ಎಚ್ಚರ ವಹಿಸಿ. ಮಾತಿನ ಶೈಲಿ, ಜೀವನ ಶೈಲಿಯಲ್ಲಿ ವ್ಯತ್ಯಾಸವಾಗುತ್ತೆ. ಇದರಿಂದ ಹಿರಿಯರ ಕೋಪಕ್ಕೆ ಗುರಿಯಾಗುವಿರಿ. ಹುಷಾರಾಗಿರಿ. ಕತೆ, ಕಾದಂಬರಿ, ಸಾಹಿತ್ಯ ಲೋಕದಲ್ಲಿರುವವರಿಗೆ ಹೆಚ್ಚಿನ ಯಶಸ್ಸು ಸಿಗುವುದು. ಆರೋಗ್ಯದ ವಿಚಾರ ಹೇಳೋದಾದರೆ ಹೊಟ್ಟೆಗೆ ಸಂಬಂಧಿಸಿದ ರೋಗಗಳು ಆಗಾಗ ತೊಂದರೆ ಕೊಡಬಹುದು. ಆಹಾರ ಕ್ರಮ ಚೆನ್ನಾಗಿಟ್ಟುಕೊಳ್ಳಿ. ಒಂದು ಕಡೆ ಧನಲಾಭವೂ ಇರುತ್ತೆ, ಅದೇ ರೀತಿ ಖರ್ಚು ಬರುತ್ತೆ. ಯಾವುದೇ ಒಂದು ಯೋಚನೆಯಲ್ಲೇ ಕಳೀತೀರಿ. ಈ ವರ್ಷ ಯಾರು ಏನೇ ಹೇಳಿದರೂ ಅದೇ ಯೋಚನೆಗೆ ನಂಟಾಕುತ್ತೀರಿ. ಹೆಚ್ಚು ಯೋಚಿಸಬೇಡಿ. ಅದೇ ರೀತಿ ಬೇರೆಯವರು ಮಾತಾಡೋದನ್ನು ಗಮನವಿಟ್ಟು ಕೇಳಿ. ಉದ್ಯೋಗದ ಕಡೆ ಹೆಚ್ಚಿನ ಜಾಣತನದಿಂದ ವ್ಯವಹರಿಸಬೇಕಾಗುತ್ತದೆ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಚಿಕ್ಕ ಮಕ್ಕಳಾದರೆ ಒಳ್ಳೆಯ ಸ್ಕೂಲ್ಗೆ ಸೇರುವ ಭಾಗ್ಯ, ದೊಡ್ಡವರಾದರೆ higher study, C A, M B A ಓದಬೇಕೆನ್ನುವವರಿಗೆ ಚೆನ್ನಾಗಿದೆ. ಕೆಲವೊಮ್ಮೆ ಎಂದೂ ಕಾಣದ ಸುಖ ಸಂತೋಷ ಸಿಗುವುದು, ಮತ್ತೆ ಕಷ್ಟ ನಷ್ಟಗಳನ್ನು ನೋಡುವಿರಿ. ಎಲ್ಲೋ ಒಂದು ಕಡೆ ಶತ್ರುಗಳ ಭಯವು ಶುರುವಾಗುವುದು. ಸಂಗಾತಿಯೊಂದಿಗೂ ಅಷ್ಟಕ್ಕಷ್ಟೇ, ಸಂಗಾತಿ ಆರೋಗ್ಯವು ಹದಗೆಡುವುದು. ತುಂಬ ಒತ್ತಡ, ಅಧ್ವಾನ ಕೂಡ ಇರುತ್ತೆ. ಒಟ್ಟಾರೆ ಹೇಳೋದಾದರೆ ಮಿಶ್ರ ಫಲ. ಸಹನೆ ಕಳುಕೊಳ್ಳದೆ ಭರವಸೆಯೊಂದಿಗೆ ಮುಂದುವರೆಯಿರಿ. ನಿಮ್ಮ ಜಾತಕದಲ್ಲಿ ಈಗ ಒಳ್ಳೆಯ ಯೋಗ ಇದ್ದರೆ ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ಕಾಣುವಿರಿ. ಪರಿಹಾರವಾಗಿ ಅತ್ತೆ, ತಾಯಿ, ತಾಯಿಗೆ ಸಮಾನವಾದವರ ಸೇವೆ ಮಾಡಿದರೆ ಒಳ್ಳೆಯದಾಗುತ್ತೆ. ಗುರುವಾರ ಗುರುವಾರ ಕಡಲೆಬೇಳೆ ಬೆಲ್ಲ ದಾನ, ಗುರುಗಳ ಆರಾಧನೆ ಮಾಡಿ, ಗಣೇಶನಿಗೆ ಗರಿಕೆ ಮತ್ತು ಬೆಲ್ಲ ನೈವೇದ್ಯ, ಆಂಜನೇಯನ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದರೆ ಹಲವಾರು ದೋಷಗಳು ಕಡಿಮೆಯಾಗಿ ನೆಮ್ಮದಿ ಕಾಣುವಿರಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.